ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 36 ಎದೆಯ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. 36 ಎದೆಯ ಸುತ್ತಳತೆಯಲ್ಲಿ ಯಾವುದೇ ರೀತಿಯ ಶೋಲ್ಡರ್ ಡ್ರಾಪ್ ಬರಬಾರ್ದು, ಆರ್ಮೋಲ್ ರಿಂಕಲ್ಸ್ ಬರಬಾರ್ದು ಅಂದರೆ ಈ ರೀತಿಯಾದ ಕಟ್ಟಿಂಗ್ನ ಮಾಡಿ. ಬ್ಲೌಸ್ ಲೆಂತ್ ಬಂದು 14.5 ಇದೆ. 14.5 ಪ್ಲಸ್ 1 ಇಂಚ್ 15.5, 14 ಮುಕ್ಕಾಲು ಇಂಚನ್ನು ಇಟ್ಕೊಳ್ಳೋಣ. 15 ಮುಕ್ಕಾಲು, 14 ಮುಕ್ಕಾಲು ಪ್ಲಸ್ 1 ಇಂಚ್ 15 ಮುಕ್ಕಾಲು, 14 ಮುಕ್ಕಾಲು ಪ್ಲಸ್ 1 ಇಂಚ್ 15 ಮುಕ್ಕಾಲು ಇಂಚ್. ಫ್ರಂಟ್ಗೆ 14 ಮುಕ್ಕಾಲು, 15 ಮುಕ್ಕಾಲು, 16 ಮುಕ್ಕಾಲು ಕರೆಕ್ಟ್ ಇದೆ. ಇದು ಕರೆಕ್ಟ್ ಇದೆ. ಓಕೆ. 5.2 ಶೋಲ್ಡರ್ 5.2 ಬರಲಿ. ಆರ್ಮೋಲ್ ಲೆಂತ್ ಬಂದು 5.5 ಬರಲಿ, ಯಾಕಂದರೆ ಇವ್ರದ್ದು ಆರ್ಮೋಲು ರೌಂಡು ಇದೆ. 5.5, ಇಲ್ಲಿಂದ ಇಲ್ಲಿಗೆ 5.2, ಇಲ್ಲಿಂದ ಇಲ್ಲಿಗೆ 5.2, 5.5, ಸಾರಿ 5.5, ಸಾರಿ, ಇಲ್ಲಿಂದ ಇಲ್ಲಿಗೆ 5.5. ನೆಕ್ಸ್ಟ್ ನೋಡಿ, ಇದು ಇಲ್ಲಿಂದ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. 5.2, 5.2 ಕರೆಕ್ಟ್ ಇದೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 5.5, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 5.5, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1 ಇಂಚ್, 1 ಇಂಚು. ಮತ್ತು ಚೆಸ್ಟ್ ರೌಂಡ್ 8.9 ಇದೆ. 8.9 ಚೆಸ್ಟ್ ರೌಂಡು. ಆರ್ಮೋಲ್ ರೌಂಡ್ ಬಂದಿರೋದು 8.25, ಎಕ್ಸಾಕ್ಟ್ ಆಗಿದೆ 8.25. ನೆಕ್ಸ್ಟ್ ಫ್ರಂಟಲ್ಲಿ ಏನು ನಾನು ಶೇಪ್ ತೆಗಿಯಲ್ಲ, ಯಾಕಂದರೆ ಅವ್ರು ಕೊರ್ದಂಗೆ ಆಗುತ್ತೆ ಕೊರ್ದಂಗೆ ಆಗುತ್ತೆ ಅಂತಂತಾರೆ, ಅದಕ್ಕೆ ಬೇಡ ಅಂತ. ಅವ್ರದ್ದು ಚೆಸ್ಟು ಸ್ವಲ್ಪ ಇದು ದಪ್ಪ ಇದೆ. 8.9, 8.9, ಇಲ್ಲಿಂದ ಇಲ್ಲಿಗೆ 1 ಇಂಚ್, ಇಲ್ಲಿಂದ ಇಲ್ಲಿಗೆ 1 ಇಂಚು. ಆರ್ಮೋಲ್ ಶೇಪ್ ಈ ಥರ ತೆಗ್ದಿದ್ದೀನಿ. ಓಕೆನಾ? 8.2, ಓಕೆ ಡನ್. ಕರೆಕ್ಟಾಗಿದೆ ಬಿಡಿ, ಇದು ಕರೆಕ್ಟಾಗಿ ಬಂದಿದೆ. 8.9, 8.9, ಇಲ್ಲಿಂದ ಇಲ್ಲಿಗೆ 1 ಇಂಚ್ ಶೇಪ್. Okay done. ಇದು 3 ಇಂಚ್ ಇರಲಿ, ಪಟ್ಟಿ 3 ಇಂಚ್ ಇರಲಿ, ಯಾಕಂದರೆ ಇದಕ್ಕೆ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ, ಅದಕ್ಕೆ 3 ಇಂಚ್ ಇರಲಿ. ಪಟ್ಟಿ 3 ಇಂಚ್ ಇದ್ದರೆ ಇದು 2 ಇಂಚು ಉಳ್ಕೊಳುತ್ತೆ. Okay done. ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು. ಅವ್ರದ್ದು ವೇಸ್ಟ್ ರೌಂಡುಗೆ 8.1, 8.1 ವೇಸ್ಟ್ ರೌಂಡು, 2.25 ಇಂಚು ಡಾಟ್ ವಿಡ್ತು, 2 ಇಂಚು ಏನಪ್ಪ ಫಿಟ್ಟಿಂಗ್ ಲೈನು. 8.1 ಪ್ಲಸ್ ಡಾಟ್ಗೆ 1 ಇಂಚು, 2 ಇಂಚು ಫಿಟ್ಟಿಂಗ್ ಲೈನ್. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೋಬಿಡಿ. ಈ ಥರ ಫಿನಿಶಿಂಗ್ ಕೊಟ್ಕೊಬಿಡಿ. ಫಸ್ಟು ಏನೇನು ಫಿಟ್ಟಿಂಗ್ ಇದೆಯೋ ಅದೆಲ್ಲ ಕೊಟ್ಬಿಡಿ. Next front neck deep, back neck deep, ಆಮೇಲೆ ಡಾಟ್ ಇಟ್ಕೊಂಡ್ರೆ ಆಯಿತು. 10 ನಿಮಿಷದಲ್ಲಿ ಕಟ್ ಮಾಡ್ಬಿಡ್ಬೋದು ಒಂದು ಬ್ಲೌಸ್ನ, ತೋರಿಸ್ತಿದ್ದೀನಿ ಲೈವಲ್ಲೇ. ನೆಕ್ಸ್ಟು ಬ್ಯಾಕ್ ಪಟ್ಟಿ, ಸ್ವಲ್ಪ ಕನ್ಫ್ಯೂಷನ್ ಆದರೆ ಒಂದು 10 ನಿಮಿಷ ಜಾಸ್ತಿ ತೊಗೋಬೋದು. ಬ್ಯಾಕ್ ಪಟ್ಟಿ ಬಂದರೂ 4.5 ಇಂಚಿದೆ, 4.5 ಇಂಚು ಬ್ಯಾಕ್ ಪಟ್ಟಿ. ನೆಕ್ಸ್ಟ್ ಇಲ್ಲಿ 2 ಇಂಚಿದೆ, 2 ಇಂಚ್ ಇಲ್ಲಿ ನೆಕ್ ಬಿಡ್ತಿದೆ. ನಾವಿಲ್ಲಿ ಬ್ರಾಡ್ ತೊಗೋಬೇಕು. ಬ್ರಾಡು 3 ಇಂಚ್ ತೊಗೊಳ್ಳೋಣ, ಅಂದರೆ ಇವ್ರು ಒಂದು ಸ್ವಲ್ಪ ಬ್ರಾಡ್ ಹಾಕೋತಾರೆ. ನೆಕ್ಸ್ಟ್ ಇಲ್ಲಿಗೆ ಎಷ್ಟು ಬಂತಿದು? 11 ಇಂಚ್ ಬರ್ತಾಯಿದೆ. ಓಕೆ ಡನ್, 10.75 ಇಂಚಿದೆ. ಓಕೆ, ಫ್ರಂಟ್ ನೆಕ್ ಡೀಪ್ ಬಂದು 7 ಇಂಚು, 7 ಇಂಚು ಫ್ರಂಟ್ ನೆಕ್ ಡೀಪು. 2.25 ಇಂಚ್ ತೊಗೊಳ್ಳೋಣ, 2.25 ಇಂಚ್ ಬ್ರಾಡ್ ತೊಗೊಳ್ಳೋಣ. ಕೆಳಗಡೆ ಬ್ರಾಡು 2.25 ಇಂಚ್ ತೊಗೊಳ್ಳೋಣ. ಎರಡನ್ನೂ ಜಾಯಿಂಟ್ ಮಾಡಿಬಿಡೋಣ. ಈಗ ಎರಡನ್ನೂ ಜಾಯಿಂಟ್ ಮಾಡೋಣ. ಈ ಸೈಡು ಅಷ್ಟೇ, ಎರಡನ್ನೂ ಜಾಯಿಂಟ್ ಮಾಡೋಣ. ಈ ರೀತಿ ಜಾಯಿಂಟ್ ಮಾಡಿಬಿಟ್ಟು ಇದಕ್ಕೊಂದು ಸ್ವೀಟ್ ಹಾರ್ಟ್ ಶೇಪ್ ಕೊಡೋಣ. ಸ್ವೀಟ್ ಹಾರ್ಟ್ ಶೇಪ್ ಕೊಡೋದು ತುಂಬ ಸುಲಭ. ರೌಂಡ್ ಬಂದು ಈ ರೀತಿ ಕೊಡೋಣ, ತುಂಬ ಅಂದರೆ ತುಂಬ ಸುಲಭ ಇದು. ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲಿ ಸ್ವಲ್ಪ ಬ್ರಾಡಾಗೆ ತಗೊಳ್ಳೋಣ, ಈ ರೀತಿ ಬ್ರಾಡಾಗೆ ತಗೊಳ್ಳೋಣ. ಓಕೆ, ನೆಕ್ಸ್ಟ್ ಇಲ್ಲಿ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ಬಿಡೋಣ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಈ ರೀತಿ ಕಪ್ ಶೇಪ್ ತೆಗಿಯೋಣ. ಓಕೆ, ಇವಾಗ ನಾನು ಡಾಟನ್ನ ಮಾರ್ಕ್ ಮಾಡೋದನ್ನ ಡಿಫ್ರೆಂಟಾಗಿ ತೋರಿಸ್ತೀನಿ. ಓಕೆ, ಡಾಟ್ನ ಮಾರ್ಕ್ ಮಾಡೋದನ್ನ ಡಿಫ್ರೆಂಟಾಗಿ ತೋರಿಸೋಣ. 14.75 ಪ್ಲಸ್ 1 ಇಂಚ್ 15.75 ತೊಗೊಂಡಿದ್ದೀನಿ. ಇದು ಓಕೆ, 16.75 ಓಕೆ ಡನ್. ಇದು 5.5 ಒಂದ್ಸಲ ರೀಚೆಕ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಇದು 5.2 ಓಕೆ ಡನ್. ಆರ್ಮೋಲ್ ರೌಂಡ್ ಪರ್ಫೆಕ್ಟಾಗಿ ಬಂದಿದೆ. ಆರ್ಮೋಲ್ ರೌಂಡು ಪರ್ಫೆಕ್ಟಾಗಿದೆ. 8.5, 8 2 16 1 17 ಪರ್ಫೆಕ್ಟಾಗಿದೆ. ಓಕೆ ಡನ್, ಇದು ಓಕೆ ಆಯಿತು. ನೆಕ್ಸ್ಟ್ ಇವಾಗ ಕಟ್ ಮಾಡ್ತೀನಿ. ಈ ರೀತಿಯಾಗಿ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಬಿಡೋಣ. ಓಕೆ, ಈ ರೀತಿಯಾಗಿ ಸ್ಟ್ರೈಟಾಗಿ ಕಟ್ ಮಾಡಿಬಿಡೋಣ. ಇಲ್ಲಿ ಪಟ್ಟಿ ಈ ರೀತಿಯಾಗಿ ಪಟ್ಟಿ ಕ್ರಾಸ್ ಪಟ್ಟಿ ಮಾಡೋಣ. ನಿಮಗೆ 4ನೇ ಡಾಟ್ ಬೇಡ ನಮಗೆ ಅಂತಂದರೆ ಇಲ್ಲಿ ಎಕ್ಸ್ಟ್ರಾ ಹಾಫ್ ಇಂಚ್ ಎಗರಿಸ್ಬೋದು, ಬಟ್ ನಾನು ಎಗರಿಸಲ್ಲ, ಯಾಕಂದರೆ ಇರಲಿ ಕಪ್ ಶೇಪ್ ಚೆನ್ನಾಗಿ ಬರುತ್ತೆ. ಇದು ಎಂಬ್ರಾಯ್ಡ್ರಿ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಡೀಪ್ ಇದ್ದರೆ ಓಕೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ನಾನೇನು ಫ್ರಂಟ್ ಶೇಪ್ ತೆಗಿತಾ ಇಲ್ಲ, ಕೊರ್ದಂಗೆ ಆಗುತ್ತೆ ಕೊರ್ದಂಗೆ ಆಗುತ್ತೆ ಎಳ್ದಂಗೆ ಆಗುತ್ತೆ ಬ್ಲೌಸು ಅಂತಾರೆ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ತೆಗಿಯಲ್ಲ ನಾನು. ರಿಂಕಲ್ಸ್ ಏನು ಬರಲ್ಲ.
ನೋಡಿ, ಇದು ಬ್ಯಾಕ್ ಈ ರೀತಿಯಾಗಿ ಬಂತು. ಓಕೆನಾ? ಇಲ್ಲಿ ಡಾಟ್ ಹಿಡ್ಕೋತೀನಿ. ಓಕೆ, ಆಮೇಲೆ ಹಿಡಿತೀನಿ ಡಾಟು. ನೆಕ್ಸ್ಟ್ ಇವಾಗ ಯಾವ ರೀತಿಯಾಗಿ ಡಾಟ್ ಹಿಡಿಯೋದನ್ನ ತೋರಿಸೋದು ಈಸಿ ವೇಲಿ ಅಂತ ಕೇಳ್ತಾ ಇದ್ದಲ್ವಾ, ತೋರಿಸ್ತೀನಿ ನೋಡಿ. ಇವಾಗ ಕರೆಕ್ಟಾಗಿ ಏನು ಮಾಡಿ ಅಂತಂದರೆ ಈ ಥರ ಮಿಡ್ಡಲ್ಲಿ ಈ ರೀತಿಯಾಗಿ ಈ ರೀತಿ ಮಿಡ್ಗೆ ಮಾರ್ಕ್ ಮಾಡಿ, ಮಿಡ್ ಮಾರ್ಕ್ ಮಾಡಿ ಈ ರೀತಿಯಾಗಿ ಕೊಡಿ ಡಾಟು. ಓಕೆನಾ? ಮಿಡ್ ಡಾಟ್ ಇದು ಫಸ್ಟು ಮೊದಲೇ ಡಾಟು. ನೆಕ್ಸ್ಟು ಈ ಡಾಟು, ಈ ಡಾಟ್ಗೆ ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಬಿಡಿ. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಕೊಡಿ. ಎರಡನೇ ಡಾಟ್ ಆಯಿತು. ಇವಾಗ ಡಾಟ್ ಲೆಂತ್ ಯಾವ ಥರ ಡಿಸೈಡ್ ಮಾಡೋದು? ಡಾಟ್ ಲೆಂತು ಅವ್ರದ್ದು ಎದೆಯ ಸುತ್ತಳತೆ 36 ಇಂಚಿದೆ. 36 ಇಂಚ್ಗೆ 9 4 36, 9 + 1 10 ಇಂಚ್. 10 ಇಂಚ್ಗೆ 3/4 ಇಂಚ್ ಡೌನಿಂಗ್ ಕೊಡೋಣ. 3/4 ಇಂಚ್ ಡೌನಿಂಗ್ ಕೊಟ್ಟರೆ ಈ ರೀತಿಯಾಗಿ ಡಾಟ್ ಲೆಂತ್ ಬರುತ್ತೆ. ಇದು 2.25 ಇಂಚಿದೆ. ಇದು ಎಷ್ಟಿದೆ ನೋಡೋಣ. ಲೆಂತು 3 ಇಂಚಿದೆ. ಓಕೆ, 3 ಇಂಚ್ ಓಕೆ, ಬಟ್ ನಾನು 2.75 ಇಂಚೆ ಕೊಡ್ತೀನಿ. 1/4 ಇಂಚ್ ಡೌನಿಂಗ್ ಕೆಳಗಡೆ ಇಳಿಸ್ಕೋತೀನಿ. ಅದು ಜಾಸ್ತಿ ಅಂತೂ ಶಾರ್ಪ್ ಬಂದ್ಬಿಡುತ್ತೆ, ಚೆಸ್ಟು ಶಾರ್ಪ್ ಬಂದ್ಬಿಡುತ್ತೆ. ಅದಕ್ಕೆ ಇಷ್ಟೇ ಸಾಕು, ಇಷ್ಟೇ ಸಾಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3.5 ಇಂಚು. ನೆಕ್ಸ್ಟು ಈ ಸೈಡಿಂದ ಇಲ್ಲಿಗೆ 1.5 ಇಂಚು. ಇಲ್ಲಿ ಎಷ್ಟು ಬಂತು? ರೆಡಿ 2 ಇಂಚ್ ಬಂದರೆ ಓಕೆ, ಗುಡ್, ನೈಸ್. ಇಲ್ಲಿ ಇದು ನೋಡಿ, ಇದು ಜಾಸ್ತಿ ಇದೆ, ಇದು ಇಲ್ಲಿ ಶೇಪ್ ಅಷ್ಟೇ ಮೇಲೋಗಿದೆ. ಅದಕ್ಕೆ ಇದು ನಾಲ್ಕನೇ ಡಾಟ್ ಬರೋ ಚಾನ್ಸಸ್ 99% ಇದೆ. ಅದಕ್ಕೆ ನಾನು ಇದನ್ನ ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ಓಕೆ, ನೆಕ್ಸ್ಟು ಈ ರೀತಿ ಇಲ್ಲಿ ಈ ರೀತಿಯಾಗಿ ಈ ಥರ ಟ್ರೇಸ್ ಮಾಡ್ಕೊಬಿಡೋಣ. ಟ್ರೇಸ್ ಮಾಡಿಕೊಂಡು ಈಗ ಕಾಣಿಸ್ತಾ ಇದೆ ಅದು, ಈ ರೀತಿಯಾಗಿ ಮಾರ್ಕ್ ಮಾಡೋಣ, ಈ ರೀತಿಯಾಗಿ ಮಾರ್ಕ್ ಮಾಡೋಣ. ಓಕೆ, ಫ್ರಂಟ್ ರೆಡಿ. ಇವಾಗ ಇಲ್ಲಿ ಪಟ್ಟಿನೂ ರೆಡಿ, ಪಟ್ಟಿನೂ ರೆಡಿ ಆಯಿತು. ಓಕೆ, ಫ್ರಂಟು ಬ್ಯಾಕು ರೆಡಿ ಆಯಿತು. ನೆಕ್ಸ್ಟು ಇದು ಪಟ್ಟಿ, ಇಲ್ಲಿ ಪಟ್ಟಿನ ಈ ರೀತಿ ಕೊಡ್ತಾಯಿದ್ದೀನಿ. ಈ ರೀತಿ ಪಟ್ಟಿನ ಹಿಂಗೆ ಕಟ್ ಮಾಡಬೇಕು. ಇದು ಎಕ್ಸ್ಟ್ರಾ ಪಟ್ಟಿ ಇನ್ನೆರಡು, ಎಕ್ಸ್ಟ್ರಾ ಪಟ್ಟಿ ಇನ್ನೆರಡು ಈ ರೀತಿ ಕಟ್ ಮಾಡಬೇಕು.
ಇದಾಯಿತು. Next sleeve cutting. Sleeve cutting normal sleeve ಗೊತ್ತಲ್ವಾ, ಇದಕ್ಕೆ ಎಂಬ್ರಾಯ್ಡ್ರಿ ಮಾಡೋಣ. ತೋಳಿಗೇನು ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಯಾಕಂದರೆ 400 ರುಪೀಸ್ ಮಾಡಿಕೊಡಿ ಅಂತ ಕೇಳ್ತಾರೆ ಎಂಬ್ರಾಯ್ಡ್ರಿನ. 400 ರುಪೀಸ್ ನಾನು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡಲಿ ನೀವೇ ಆಲೋಚನೆ ಮಾಡಿ. ನಿಮ್ಮ ಕಡೆ ಎಲ್ಲ ರೇಟ್ ಇರೋ ಥರನೇ ನಾವು ಲೆಕ್ಕ ಹಾಕ್ಕೊಂಡ್ರು ಸ್ಯಾರಿ ಫಾಲ್ ಹಾಕಿ ಜಿಗ್ ಜಾಗ್ ಮಾಡಿ ಬ್ಲೌಸ್ ಹೊಲ್ದು ಎಂಬ್ರಾಯ್ಡ್ರಿ ಮಾಡಿ ಬರೀ 400 ರುಪೀಸ್ ಅದೇ ಜಾಸ್ತಿ ಆಯಿತು ಅಂತಂತಾರೆ. ನನಗಂತೂ ತುಂಬ ಅಪ್ಸೆಟ್ ಆಗ್ಬಿಡ್ತು. ಯಾಕಂತಂದರೆ ಅಷ್ಟೊಂದು ಕಮ್ಮಿ ಕಾಸ್ಗೆ ಕೇಳೋದು 400 ರುಪೀಸ್ ಕಂಜೂಸ್ ಮಾಡಬೇಕು ಅಷ್ಟೊಂದು ಯಪ್ಪ. ಈಗ 10.7 ಸ್ಲೀವ್ ಲೆಂತ್ ಇದೆ, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿದ್ರೆ 11.7 ಆಗುತ್ತೆ. 11.7 3.25 ಇಂಚ್ ಸ್ಲೀವ್ ಡೌನಿಂಗು 11.7. ನೋಡಿ, ತೋಳಿನ 10ನೇ ಭಾಗನ ತಗೊಳ್ಳಿ ಅಂತ ಹೇಳ್ತಾರೆ. ತೋಳಿ ಅಂದರೆ ಎದೆ ಸುತ್ತಳತೆ 10ನೇ ಭಾಗ. ಇವಾಗ 36 ಇಂಚ್ ಎದೆ ಸುತ್ತಳತೆ ಇದ್ದರೆ 3.6 ಸ್ಲೀವ್ ಡೌನಿಂಗ್ ಬರುತ್ತೆ 10ನೇ ಭಾಗ ತಗೊಂಡಾಗ. ಆ ಥರ ತಗೊಂಡಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ಈ ಪ್ಲೇಸ್ ಇದೆಯಲ್ಲ, ಈ ಪ್ಲೇಸಲ್ಲಿ ಈ ಥರ ಬುಕ್ಕಿ ಬಂದ್ಬಿಡುತ್ತೆ, ಕೆಳಗಡೆ ಈ ಥರ ಇಳಿಜಾರು ಥರ ಬಂದ್ಬಿಡುತ್ತೆ. ಪ್ಲೀಸ್ ಆ ಥರ ತೊಗೊಳಕೋಗ್ಬೇಡಿ. ಜಾಸ್ತಿ ಅಂದರೆ 3.5 ಲಾಸ್ಟು, ಅತಿ ಜಾಸ್ತಿ ಅಂದರೆ 45 ಸುತ್ತಳತೆ ಮೇಲೆ 3.75 ಕೊಡಿ ಸಾಕು. ತುಂಬ ಜಾಸ್ತಿ ಆಯ್ತಂತಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಯಾಕಂದರೆ 4-5 ಸರಿ ಆ ಥರ ಟ್ರೈ ಮಾಡಿ ನೋಡಿದೆ. ಎದೆ ಸುತ್ತಳತೆ 10ನೇ ಭಾಗ ತಗೊಂಡೆ, ಅವ್ರದ್ದು ತೋಳು ಇಳಿಜಾರು ಬರ್ತಾಯಿದೆ ಕೆಳಗಡೆ. ಅಯ್ಯಪ್ಪ, ನನಗಂತೂ ಬೇಜಾರಾಗ್ಬಿಡ್ತು. ಅವ್ರಿಗೆ ಏನು ಹೇಳೋದು ನಾವು ಆ ಟೈಮಲ್ಲಿ ಏನು ಹೇಳೋಕ್ಕಾಗಲ್ಲ. 10.7 + 1 inch 11.7, 10.7 + 1 inch 11.7, 10.7 + 1 inch 11.7. Okay, 8.5 inch armhole round. ಇವಾಗ ಮಧ್ಯಕ್ಕೆ ಒಂದು ಇದು ಕೊಡಿ, ಏನೋ ಮಾಮೂಲಿ ಈ ಥರ ಮಾರ್ಕಿಂಗು. ನೆಕ್ಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿಯಾಗಿ ಒಂದು ಸ್ವಲ್ಪ ಶೇಪ್ ಅನ್ನೋದು ಬರಬೇಕು. ಇದಿದೆಯಲ್ಲ, ಇದು ಶೇಪ್ ಅನ್ನೋದು ಬರಬೇಕು. ಒಬ್ಬೊಬ್ಬರು ಒಂದೊಂದು ಥರ ಸ್ಲೀವ್ ಕಟಿಂಗ್ ಮಾಡ್ತಾರೆ, ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮೆಥಡ್ ಇರುತ್ತೆ ಬ್ಲೌಸ್ ಕಟಿಂಗು. ನಾನು 2-3 ಕಡೆ ಕಲ್ತಿದ್ದೀನಲ್ವಾ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಕೊಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದನ್ನು ಮಾಡಬೇಕಾಗತ್ತೆ. 5.25 ಇಂಚ್ ಸ್ಲೀವ್ ರೌಂಡು, 5.1, 2 ಇಂಚು ನಾನು ಇದು ಕಚ್ಚಾ ಮಾಮೂಲಿ ಎಕ್ಸ್ಟ್ರಾ ಕಚ್ಚಾ ಅದು. ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಈ ರೀತಿ ನೋಡಿ ಕಟ್ ಮಾಡಿ ಈ ರೀತಿ ಬಿಟ್ಕೊಳ್ಳಿ. ಇದು ಎಕ್ಸ್ಟ್ರಾ ಬಟ್ಟೆ ಇಲ್ಲೇ ಸಿಗುತ್ತೆ ನಮಗೆ. ಈ 3.5 ಸ್ಪೇಸ್, 3.75 ಇಂಚ್ ಸ್ಪೇಸ್ ತೊಗೊಂಡಿದ್ವಲ್ಲ, ಇಲ್ಲೇ ಸಿಗುತ್ತೆ ನಮಗೆ ಎಕ್ಸ್ಟ್ರಾ ಸ್ಪೇಸು. ಅದನ್ನೇ ಅಟ್ಯಾಚ್ ಮಾಡಿಕೊಂಡ್ರೆ ಸಾಕು, ಅದಕ್ಕೇನು ಬಟ್ಟೆ ಬೇರೆ ಅಟ್ಯಾಚ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆನಾ? ಫ್ರಂಟ್ಗೆ ಈ ಥರ ಕಟಿಂಗು.
ನೆಕ್ಸ್ಟು ಮಿಡ್ಗೆ ಈ ಥರ ಡಾಟು, ಇಲ್ಲಿ ಈ ಕಡೆ ಫ್ರಂಟ್ ಸೈಡ್ಗೆ ಈ ಥರ ಡಾಟು, ಇಲ್ಲಿ ಈ ಥರ ರಾಂಗ್ ಹಾಕ್ಕೊಳ್ಳಿ, ಈ ಸೈಡು ರಾಂಗ್ ಹಾಕ್ಕೊಳ್ಳಿ. ಇದು ಲೆಫ್ಟು ಮತ್ತು ರೈಟ್ ಬರೋಕ್ಕೆ ಈ ಥರ ರಾಂಗ್ ಅಂತ ಹಾಕ್ಕೊಂಡ್ರೆ ಅದು ರಾಂಗ್ ಸೈಡ್ ಅಂತ ಮತ್ತು ನಾವು ಅದನ್ನು ಇದು ಮಾಡ್ಕೋಬೋದು. ಇದು ಎಕ್ಸ್ಟ್ರಾ ಇದೆಯಲ್ಲ, ಈ ಎಕ್ಸ್ಟ್ರಾನ ಈ ರೀತಿ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಕಟ್ಟಿಂಗ್ ಮಾಡಿದ್ರೆ ಯಾವುದೇ ಥರ ಪ್ರಾಬ್ಲಮ್ ಬರೋಲ್ಲ. ನನಗೆ ಇವಾಗ ನಾನು ಅಂದ್ಕೊಂಡಿರೋ ಥರ ಯಾವ ಥರ ಪ್ರಾಬ್ಲಮ್ ಬರ್ತಾ ಇಲ್ಲ. 99% ಎಲ್ಲ ಸಕ್ಸಸ್ ಆಗ್ತಾಯಿದೆ. ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತ, ಓಕೆನಾ? ಇದು 36 ಇದೆ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗು. ಈ ರೀತಿಯಾದ ಬ್ಲೌಸ್ ಕಟ್ಟಿಂಗ್ ನೀವು ಮಾಡಿ ರಿಂಕಲ್ಸ್ ಇಲ್ದಂಗೆ ಬ್ಲೌಸ್ನ ಹೊಲ್ದ್ಕೊಟ್ಟು ಕಸ್ಟಮರ್ಗೆ ಹ್ಯಾಪಿಯಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ಇವಾಗ ಬಟ್ಟೆ ಮೇಲೆ ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತೀನಿ. ಇದು ಬಾರ್ಡ್ರ್ ತುಂಬ ಚಿಕ್ಕ ಇದೆ, ಅಂದರೆ ಇದು ಬಟ್ಟೆ ಅಗಲ ಕಮ್ಮಿ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಬಿಡಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಸ್ಲೀವ್ ಕೊಡ್ತೀನಿ ಇವಾಗ. ಇರಿ, ಸ್ಲೀವ್ ಜಾಯಿಂಟಿಂಗ್ ಇದು. ಈ ರೀತಿಯಾಗಿ ಸ್ಲೀವ್ ಇಟ್ಬಿಡಿ. ಈ ರೀತಿ ಸ್ಲೀವ್ ಇಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆ ಯಾವುದು ಜಾಯಿಂಟ್ ಮಾಡಬೇಕು ಅದನ್ನು ಅಟ್ಯಾಚ್ ಮಾಡ್ಕೊಂಡ್ರೆ ಆಯಿತು, ಏನು ಮಾಡೋಕ್ಕಾಗಲ್ಲ, ಅಟ್ಯಾಚ್ ಮಾಡೇಬೇಕು. ಯಾಕಂದರೆ ಬ್ಯಾಕಿಗೂ ಬಾರ್ಡ್ರ್ ಬೇಕಲ್ವಾ, ಅದಕ್ಕೆ ಇದು ಬ್ಯಾಕ್ ಆಯಿತು, ಇದು ಫ್ರಂಟು. ನಾನು ಇದನ್ನು ಎಂಬ್ರಾಯ್ಡ್ರಿ ಪರ್ಪಸ್ಗೆ ಕಟ್ ಮಾಡ್ಕೊಂಡಿರೋದು. ಇವಾಗ ಎಂಬ್ರಾಯ್ಡ್ರಿಗೆ ಸ್ವಲ್ಪ ಡೀಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕಟ್ ಮಾಡ್ಕೊಂಡಿದ್ದೀನಿ. 3-4 ಬ್ಲೌಸ್ ಇದೆ ಎಂಬ್ರಾಯ್ಡ್ರಿ ಮಾಡೋದು. ಯಪ್ಪ, ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡಬೇಕು, ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ದ. ಏನು ಮಾಡೋಕ್ಕಾಗಲ್ಲ, ನಮ್ಮ ಯಜಮಾನ್ರು ಹೆಲ್ಪರ್ಸಿಗೆ ತೊಗೊಂಡು ಮಾಡಿಬಿಡ್ತೀನಿ ಬೇಗ ಬೇಗ. ಇದು ಬ್ಯಾಕ್, ಈ ರೀತಿ ಬ್ಯಾಕ್ ಕಟ್ ಮಾಡಬೇಕು, ಫ್ರಂಟ್ ಈ ರೀತಿ ಕಟ್ ಮಾಡಬೇಕು. ಅಂದರೆ ಬಟ್ಟೆ ಸ್ಪೇಸ್ ಯಾವ ಥರ ಇದೆ ನಿಮ್ಮ ಹತ್ರ ಆ ಥರ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಆ ಥರ ನೋಡ್ಕೊಂಡು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ, ಓಕೆನಾ? ಚೆನ್ನಾಗಿ ಅಂದರೆ ಬಟ್ಟೆ ಸೇವ್ ಆಗುತ್ತೆ. ಎಕ್ಸ್ಟ್ರಾ ಬಟ್ಟೆ ಅಂದರೆ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೋಬೇಡಿ, ಸ್ವಲ್ಪ ಕಮ್ಮಿ ಕಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ನಾವು ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಆ ಕಡೆ ಈ ಕಡೆ ಜಗ್ಗಾಡ್ದಾಗ ಏನಾರು ವೇರಿಯೇಷನ್ ಆದರೆ ಏನು ಮಾಡೋದು ಅನ್ನೋಕ್ಕೋಸ್ಕರ ನಾನು ಈ ಥರ ಕಟ್ ಮಾಡ್ಕೋತೀನಿ. ನಾನು ಅದನ್ನು ರೂಢಿ ಮಾಡ್ಕೋಬೇಕು. ಯಾಕಂದರೆ ಇವಾಗ ಹಬ್ಬದ ಸೀಸನ್ ಇರೋದ್ರಿಂದ ನಾನು ಅದೆಲ್ಲ ಹೊಸ ಥರ ಟ್ರೈ ಎಲ್ಲ ಮಾಡೋಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಈಗ ಮುಂದೆ ನಿಮಗೆ ಮದ್ರಾಸ್ ಕಟ್ ಇದೆ, ಅದೇ ಕ್ರಾಸ್ ಕಟ್ ಬ್ಲೌಸ್ನೇ ಮದ್ರಾಸ್ ಕಟ್ ಅಂತ ಹೇಳ್ತಾರೆ. ಕ್ರಾಸ್ ಕಟ್ ಬ್ಲೌಸ್ ಇದೆ, ಮತ್ತು katori, double katori, collar blouse, full collar blouse, ಆಮೇಲೆ ಫುಲ್ ರೌಂಡ್ ನೆಕ್ಕು ಎಲ್ಲ ಇದೆ. ಅದನ್ನು ಮುಂದೆ ನಾನು ಮಾಡ್ತೀನಿ, ಮಾಡದೆ ಬಿಡಲ್ಲ. ಪಟ್ಟಿಗೆ ಇದರಲ್ಲೇ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ತೀನಲ್ವ, ಅವಾಗ ಪಟ್ಟಿಗೆ ತೊಗೋತೀನಿ. ಮಾಡೇ ಮಾಡಬೇಕು. ಪ್ರೊಫೆಷ್ನಲ್ ಕಟ್ಟಿಂಗಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರೊಫೆಷ್ನಲ್ ಕಟ್ಟಿಂಗ್ ಅನ್ನೋದು ತುಂಬ ಕಷ್ಟ ಇದೆ. ನಾರ್ಮಲ್ ಬ್ಲೌಸ್ ಕಟ್ಟಿಂಗಿಂತ ಪ್ರೊಫೆಷ್ನಲ್ ಕಟ್ಟಿಂಗ್ ತುಂಬ ಕಷ್ಟ ಇದೆ. ಯಾಕಂತಂದರೆ ಪ್ರೊಫೆಷ್ನಲ್ ಕಟ್ ಮಾಡಬೇಕಾದ್ರೆ ಪ್ರತಿಯೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಪೇಪರ್ ಮೇಲೆ ಕಟ್ ಮಾಡಿನೇ ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡಬೇಕು. ಅದಕ್ಕೋಸ್ಕರ ಆ ಥರ ಮೆಥಡ್ ನನಗೆ ಇಷ್ಟ ಆಗ್ತಾಯಿಲ್ಲ. ಬೇರೆ ರೀತಿ ಯಾವುದಾದ್ರೂ ಇದೆಯಾ ಅಂತ ತುಂಬ ಸರ್ಚ್ ಮಾಡ್ತಾಯಿದ್ದೀನಿ. ಡೈರೆಕ್ಟ್ ಬಟ್ಟೆ ಮೇಲೆ ಕಟ್ ಮಾಡಿ ಮೇನ್ ಮಾಮೂಲಿ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಸ್ಟಿಚ್ ಮಾಡೋ ಥರ ಆ ಥರ ಇತ್ತು ಅಂತಂದರೆ ನಾವು ಈಸಿಯಾಗಿ ಟೈಮ್ ಅನ್ನೋದನ್ನ ಸೇವ್ ಮಾಡ್ಕೋಬೋದು. ನಮಗೆ ಯಾವುದೇ ರೀತಿಯಾಗ ಸ್ಟಿಚ್ ಮಾಡಿಕೊಟ್ರು ಕಸ್ಟಮರ್ ಹ್ಯಾಪಿ ಆಗಲ್ಲ. ಯಾಕಂದರೆ ಅವ್ರನ್ನ ಎಷ್ಟೇ ನೀಟಾಗಿ ಹೊಲ್ಕೊಟ್ರು ಅವ್ರು ಖುಷಿ ಪಡಲ್ಲ ಬಿಡಿ, ಅದು ಸೆಕೆಂಡ್ರಿ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ನಮ್ಮ ಟೈಮ್ನ ಸೇವ್ ಮಾಡ್ಕೊಂಡು ನಾವು ಪ್ರೊಫೆಷ್ನಲ್ ಕಟಿಂಗ್ ಮಾಡಿದ್ದೀವಿ, ನೀವು ಅಮೌಂಟ್ ಜಾಸ್ತಿ ಕೊಡಿ ಅಂದರೂ ಕೊಡಲ್ಲ. ಯಾಕೇಳಿ ನಾವು ಹಾಕೊಳ್ಳೋದು ಅದೇ ಬ್ಲೌಸು, ಇದೇ ಥರ ಬತ್ತಾಯ್ತು ನಮ್ಮ ಫಿಟ್ಟಿಂಗು, ನೀವು ಬೇರೆ ಏನು ಕಟ್ ಮಾಡಿಬಿಟ್ಟಿದ್ದೀರಿ ಅದೇ ಥರ ಅದೇ ಅಂತಾರೆ. ಆದರೆ ನಾವು ಕಟ್ ಮಾಡಿರೋ ರೀತಿ ನಮ್ಗೆ ಗೊತ್ತಿರುತ್ತೆ. ಅಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಒಂದು half an hour blouse half an hour waste ಆಗೇ ಆಗುತ್ತೆ ಪೇಪರ್ ಮೇಲೆ ಕಟ್ ಮಾಡಿದೆ. ಆ ರೀತಿಯಲ್ಲೆಲ್ಲ ಮಾಡೋಕ್ಕೋದ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೇ ಇವಾಗ ನಾನು ಬಟ್ಟೆ ಮೇಲೆ ಕಟ್ ಮಾಡಿ ಯಾವ ರೀತಿಯಾಗಿ ಪ್ರೊಫೆಷ್ನಲ್ ಆಗಿ ನಾನು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಇನ್ನೂ ಬೋರ್ಡ್ ಹಚ್ಚಿಲ್ಲ. ಬೋರ್ಡ್ ಹಚ್ಬೇಕಂದ್ರೆ ನಾನು ಫಸ್ಟ್ ಸಕ್ಸಸ್ ಆಗಬೇಕು. ಯಾಕೆ ಹೇಳಿ, ನಾರ್ಮಲಾಗಿ ಸಕ್ಸಸ್ ಆಗ್ತಾಯಿದೆ ನಾನು, ಅಂದರೆ ಪ್ರೊಫೆಷ್ನಲಾಗಿ ಸಕ್ಸಸ್ ಆಗಬೇಕು. ಎಲ್ಲ ಫ್ಯಾಷನ್ ಡಿಸೈನಿಂಗ್ ಯಾವುದೇ ಥರದ ಬ್ಲೌಸ್ ಕೊಟ್ಟರು ಮಾಡಲ್ಲ ಅನ್ನೋ ರೀತಿಯಾಗಿರ್ಬೇಕು. ನಾನು ಕೊಟ್ಟರೆ ಪಟ್ಟಂತ ಮಾಡಬೇಕು, ಆ ರೀತಿ ಪರ್ಫೆಕ್ಷನ್ ಆಗಬೇಕು. ಈ ತಿಂಗಳು ಹಬ್ಬ ಕಳೆದ್ಮೇಲೆ ಅದನ್ನೆಲ್ಲ ತುಂಬ ಬೇರೆ ಬೇರೆ ವೆರೈಟೀಸ್ಗೆಲ್ಲ, ಯಾಕಂದರೆ ಕಾಲರ್ ಬ್ಲೌಸು ಫುಲ್ ಕಾಲರ್ ಯಾರೂ ಈಗ ಸ್ಟಿಚ್ಚೇ ಮಾಡ್ಸಲ್ಲ ಬಿಡಿ, ಅದೆಲ್ಲ ಏನಿದ್ರು ಆಫೀಸರ್ಸ್ ಮಾತ್ರ ಮಾಡಿಸ್ಕೋತಾರೆ. ಆ ಥರ ಎಲ್ಲ ಸ್ಟಿಚ್ ಮಾಡಿ ಬೇರೆಯವ್ರಿಗೆ ಹಾಕ್ಸಿ ನೋಡಿಸಿ ಏನು ಪ್ರಾಬ್ಲಮ್ ಇದೆಯೋ ಇಲ್ವೋ, ಕರೆಕ್ಟಾಗಿ ಬಂದಿದೆಯಾ, ಕರೆಕ್ಟಾಗಿ ಬಂದಿಲ್ಲ ಅಂದರೆ ಅದಕ್ಕೊಂದು ಏನಾದರೂ ಒಂದು ಮೆಥಡ್ ಅಂತ ಕಂಡುಹಿಡ್ಕೊಂಡು ನಾನು ಅದಕ್ಕೆ ಏನಾದರೂ ಒಂದು ಚೇಂಜಸ್ ಅಂತ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಅದನ್ನೆಲ್ಲ ಮಾಡಬೇಕು. ಒಂದು ತಿಂಗಳು ಪೂರ್ತಿ ಚೆನ್ನಾಗಿ ಅದೆಲ್ಲ ನಾನು ಮಾಡಿಬಿಟ್ಟು ಒಂದು ಬೋರ್ಡ್ ಅಂತ ಹಚ್ಬಿಡ್ತೀನಿ. ಯಾಕಂದರೆ ನಾನೆಲ್ಲ ಪ್ಯಾಟರ್ನು ಸ್ಟಿಚ್ ಮಾಡ್ತೀನಿ, ಬಟ್ ಒಂದು ಸ್ವಲ್ಪ ಗಿಲ್ಟ್ ಫೀಲ್ ಇದೆ. ಏನಂದರೆ ನಾನು ಯಾವತ್ತು ಫುಲ್ ಕಲರ್ ಬ್ಲೌಸ್ ಅದೆಲ್ಲ ಕಲ್ತಿದ್ದೀನಿ, ಬಟ್ ಬೇರೆಯವ್ರಿಗೆ ಇನ್ನೂ ಸ್ಟಿಚ್ ಮಾಡಿಕೊಟ್ಟಿಲ್ಲ. ನನಗೆ ನಾನು ಹೊಲ್ಕೊಂಡಿದ್ದೀನಿ ಅಷ್ಟೇ. ಅದನ್ನ ಬೇರೆಯವ್ರಿಗೆ ಹೊಲ್ದಾಗೆ ತಾನೇ ಅವ್ರಿಗೆ ಹೇಗಾಗ್ತಿದೆ ಅಂತ ಗೊತ್ತಾಗೋದು. ಅದನ್ನೆಲ್ಲ ಮಾಡಿ ನಾನು ಬೋರ್ಡ್ ಹಚ್ಚೇ ಹಚ್ತೀನಿ. ಏನಂದರೆ ಪಣ ತೊಟ್ಬಿಟ್ಟಿದ್ದೀನಿ, ನಾನು ಮಾಡೇಬೇಕು ಅಂತ ಮಾಡೇ ಮಾಡ್ತೀನಿ, ಓಕೆನಾ? Thank you so much all of you. ಇದನ್ನು ನೋಡಿ ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡೋಕ್ಕೆ ಬರೋರು ತುಂಬ ಚೆನ್ನಾಗಿ ಬರುತ್ತೆ ಇದು, ಓಕೆನಾ? Thank you.